ಮಳೆಗಾಲದ ಬಿಡುವಿಲ್ಲದ ಮಧ್ಯಾಹ್ನ. ಆ ದಿನ ಶಾಲೆಗೆ ರಜೆ. ಯುವಕ ನಿತೀಶ್ ಸುಮಾರು 20ರ ಆಸುಪಾಸಿನ. ಮಳೆಹನಿಗಳು ಕಿಟಕಿಯ ಮೇಲೆ ಬೀಳುತ್ತಿದ್ದ ಶಬ್ದದ ನಡುವೆ ತನ್ನ ಮೂವರು ಗೆಳೆಯರೊಂದಿಗೆ ಸೇರಿ ಕ್ಯಾರಂ ಆಡಲು ಮತ್ತು ಮೋಜು ಮಾಡಲು ಹೊರಟಿದ್ದ. ಅವರ ಗೆಳೆತನ ಮಳೆಯ ನಡುವೆಯೂ ಉತ್ಸಾಹದಿಂದ ತುಂಬಿತ್ತು. ಅವರು ಸ್ವಲ್ಪ ದೂರ ಸಾಗಿದಾಗ ಅಬ್ಬರದ ಮಳೆಯಿಂದಾಗಿ ಒಂದು ಪುಟ್ಟ ಅಂಗಡಿಯ ಬಳಿ ಸಿಗರೆಟ್ ಸೇದಲು ನಿಲ್ಲಬೇಕಾಯಿತು. ಅದೇ ಸಂದರ್ಭದಲ್ಲಿ ನಿತೀಶ್ಗೆ ತನ್ನ ಬಾಲ್ಯದ ಗೆಳೆಯ ಲವಲವಿಕೆಯ ನವೀನ್ ಭೇಟಿಯಾಗುತ್ತಾನೆ. ಇಬ್ಬರು ಸಂತೋಷದಿಂದ ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದರು. ಮಾತುಕತೆಯು ಸಾಮಾನ್ಯ ವಿಷಯಗಳಿಂದ ವೈಯಕ್ತಿಕ ವಿಚಾರಗಳತ್ತ ತಿರುಗಿತು. ನವೀನ್ ಉತ್ಸಾಹದಿಂದ, "ಏನ್ ಮಗನೇ, ಇತ್ತೀಚೆಗೆ ನಾನು ಒಬ್ಬ ಆಂಟಿಯೊಂದಿಗೆ ಸಂಬಂಧ ಇಟ್ಟುಕೊಂಡಿದ್ದೇನೆ ಗೊತ್ತಾ?" ಎಂದು ಹೇಳಿ ತನ್ನ ಮೊಬೈಲ್ನಲ್ಲಿ ಆಕೆಯ ಫೋಟೋವನ್ನು ತೋರಿಸುತ್ತಾನೆ. ಆ ಫೋಟೋವನ್ನು ನೋಡಿದ ನಿತೀಶ್ಗೆ ತಕ್ಷಣದ ಆಘಾತ ಮತ್ತು ಗಾಢವಾದ ಆಶ್ಚರ್ಯ. ಆ ಫೋಟೋದಲ್ಲಿ ಇರುವುದು ಬೇರೆ ಯಾರೂ ಅಲ್ಲ, ಅದು ಅವರ ಪಕ್ಕದ ಮನೆಯ ಆಂಟಿ ಸರಿತಾ. ತನ್ನ ನೆರೆಯವರನ್ನು ಈ ಸ್ಥಿತಿಯಲ್ಲಿ ನೋಡಿದ ಆಶ್ಚರ್ಯದಿಂದ ನಿತೀಶ್ ಒಂದು ಕ್ಷಣ ಸ್ತಬ್ಧನಾಗುತ್ತಾನೆ. ನವೀನ್ ಮತ್ತಷ್ಟು ಹುರಿದುಂಬಿಸಿ ಆಂಟಿಯ ಇನ್ನೂ ಹೆಚ್ಚು ಖಾಸಗಿ, ಅಶ್ಲೀಲ ಫೋಟೋಗಳನ್ನು ತೋರಿಸುತ್ತಾನೆ. ಇದರಿಂದ ತೀವ್ರ ತಳಮಳಗೊಂಡ ನಿತೀಶ್ ತಕ್ಷಣವೇ ತನ್ನ ಸ್ನೇಹಿತರೊಂದಿಗೆ ಕ್ಯಾರಂ ಆಡುವ ಯೋಜನೆಯನ್ನು ರದ್ದುಪಡಿಸಿ ಮನೆಗೆ ಹೊರಡುತ್ತಾನೆ. ಆ ಕ್ಷಣದಿಂದ ಅವನ ಮನಸ್ಸಿನಲ್ಲಿ ಸರಿತಾ ಆಂಟಿಯ ಆ ಫೋಟೋಗಳು ಮತ್ತು ಆ ವಿಷಯವೇ ಆವರಿಸಿತ್ತು. ಮನೆಗೆ ಬಂದಾಗ ನಿತೀಶ್ನ ಅಮ್ಮ ಮದುವೆಯ ಕಾರ್ಯಕ್ರಮಕ್ಕೆ ಹೋಗಿರುವುದು ಮತ್ತು ಹೊರಗಿನಿಂದ ಬಾಗಿಲಿಗೆ ಬೀಗ ಹಾಕಿಕೊಂಡು ಹೋಗಿರುವುದು ಅವನಿಗೆ ತಿಳಿಯುತ್ತದೆ. ಇದು ಅವನ ಮನಸ್ಸಿನಲ್ಲಿದ್ದ ದುಷ್ಟ ಆಲೋಚನೆಗೆ ಸರಿಯಾದ ಅವಕಾಶವಾಯಿತು. ತಕ್ಷಣವೇ ಅವನು ಸರಿತಾ ಆಂಟಿಯ ಬಳಿ ಹೋಗಿ, "ಆಂಟಿ, ಅಮ್ಮ ಬೀಗ ಹಾಕಿಕೊಂಡು ಹೋಗಿದ್ದಾರೆ. ನಾನು ಸಹ ಮದುವೆಗೆ ಹೋಗಲು ತಯಾರಾಗಬೇಕು. ದಯವಿಟ್ಟು ನಿಮ್ಮ ಮನೆಯಲ್ಲಿ ಇವತ್ತಿನ ದಿನ ಉಳಿದುಕೊಳ್ಳಲು ಅವಕಾಶ ಕೊಡುತ್ತೀರಾ?" ಎಂದು ಸುಳ್ಳು ಹೇಳಿ ಅನುಮತಿ ಕೇಳುತ್ತಾನೆ. ಸರಿತಾ ಆಂಟಿ ಸರಳ ಸ್ವಭಾವದವರು. ಇವನ ಮಾತನ್ನು ನಂಬಿ ಒಪ್ಪಿಗೆ ನೀಡುತ್ತಾರೆ. ಸರಿತಾ ಆಂಟಿ ಅಡುಗೆ ಮನೆಯಲ್ಲಿ ತರಕಾರಿ ಕತ್ತರಿಸುತ್ತಾ ಅಡುಗೆ ತಯಾರಿಯಲ್ಲಿ ತೊಡಗಿರುತ್ತಾರೆ. ನಿತೀಶ್ ಸಹಾಯ ಮಾಡುವ ನೆಪದಲ್ಲಿ ಒಳಗೆ ಹೋಗುತ್ತಾನೆ. ಆದರೆ ಅವನ ಗಮನ ತರಕಾರಿಗಳ ಮೇಲೆ ಇರುವುದಿಲ್ಲ. ಅವನು ಆಕೆಯ ಸಮೀಪ ನಿಂತು ಸೀರೆಯ ಸೆರಗು ಸ್ವಲ್ಪ ಸರಿದಾಗ ಕಾಣುವ ಆಕೆಯ ದೇಹದ ಭಾಗಗಳನ್ನು, ಆಕರ್ಷಕ ಮೈಮಾಟವನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾ ನಿಂತುತ್ತಾನೆ. ಈ ವಿಚಿತ್ರ ಆಕರ್ಷಣೆಯಲ್ಲಿ ಅವನ ಮೇಲಿನ ಹಿಡಿತ ತಪ್ಪಿ ಅಚಾನಕ್ಕಾಗಿ ತನ್ನ ಬೆರಳನ್ನು ಕತ್ತರಿಸಿಕೊಳ್ಳುತ್ತಾನೆ. ಗಾಯವಾದ ತಕ್ಷಣ ಸರಿತಾ ಆಂಟಿ ಗಾಬರಿಗೊಂಡು ತಾಯಿಯ ವಾತ್ಸಲ್ಯದಿಂದ ರಕ್ತ ಬರುತ್ತಿದ್ದ ನಿತೀಶ್ನ ಬೆರಳನ್ನು ತೆಗೆದುಕೊಂಡು ತನ್ನ ಬಾಯಲ್ಲಿ ಹಾಕಿ ಚೀಪಿ ರಕ್ತಸ್ರಾವ ನಿಲ್ಲಿಸಲು ಪ್ರಯತ್ನಿಸುತ್ತಾರೆ. ನಂತರ ಬ್ಯಾಂಡೇಜ್ ಹಾಕುತ್ತಾರೆ. ಈ ಸ್ಪರ್ಶ ಮತ್ತು ಈ ಘಟನೆಯು ನಿತೀಶ್ನ ಕೆಟ್ಟ ಆಲೋಚನೆಗಳಿಗೆ ಮತ್ತಷ್ಟು ಇಂಧನ ತುಂಬುತ್ತದೆ. ಈ ಹಂತದಲ್ಲಿ ಅವನು ನೇರವಾಗಿ, "ಆಂಟಿ, ನನಗೆ ನಿಮ್ಮೊಂದಿಗೆ ಲೈಂಗಿಕ ಕ್ರಿಯೆಗೆ ಒಳಪಡಬೇಕೆಂಬ ತೀವ್ರ ಇಂಗಿತವಿದೆ" ಎಂದು ವ್ಯಕ್ತಪಡಿಸುತ್ತಾನೆ. ಊಟದ ನಂತರ ಆ ಇಬ್ಬರು ಕ್ಯಾರಂ ಆಡಲು ಕುಳಿತುಕೊಳ್ಳುತ್ತಾರೆ. ಇದು ನಿತೀಶ್ಗೆ ಮತ್ತೊಂದು ಅವಕಾಶ. ಆಡುವಾಗ ಅವನು ಬೇಕಂತಲೇ ಒಂದು ಕಾಯಿನ್ ಅನ್ನು ಜೋರಾಗಿ ಹೊಡೆದು ಆಂಟಿಯ ಎದೆಯ ಮೇಲೆ ಬೀಳುವಂತೆ ಮಾಡುತ್ತಾನೆ. ಕಾಯಿನ್ ತೆಗೆದುಕೊಳ್ಳುವ ನೆಪದಲ್ಲಿ ನಿತೀಶ್ ಆಕೆಯ ಎದೆಗಳನ್ನು ಸ್ಪರ್ಶಿಸಿ ಒತ್ತಲು ಶುರು ಮಾಡುತ್ತಾನೆ.
ಸರಿತಾ ಆಂಟಿ ತಕ್ಷಣವೇ ಇದಕ್ಕೆ ನಿರಾಕರಿಸುತ್ತಾರೆ. ಆಕೆಯ ಪ್ರತಿರೋಧ ಹೆಚ್ಚಾದಾಗ ನಿತೀಶ್ ತನ್ನ ಅಸ್ತ್ರವನ್ನು ಪ್ರಯೋಗಿಸುತ್ತಾನೆ. ಅವನು ನವೀನ್ ಕಳುಹಿಸಿದ ಫೋಟೋವನ್ನು ಆಕೆಗೆ ತೋರಿಸಿ ಬ್ಲ್ಯಾಕ್ಮೇಲ್ ಮಾಡುತ್ತಾನೆ. "ನೋಡಿ, ಈ ಫೋಟೋಗಳಿದ್ದರೆ ನಿಮ್ಮ ಗೌರವಕ್ಕೆ ಧಕ್ಕೆಯಾಗುತ್ತದೆ. ದಯವಿಟ್ಟು ನನಗೆ ಅವಕಾಶ ಕೊಡಿ" ಎಂದು ಬೇಡಿಕೊಳ್ಳುತ್ತಾನೆ. ತನ್ನ ರಹಸ್ಯ ಬಯಲಾಗುತ್ತದೆಯೋ ಎಂಬ ಆತಂಕದಲ್ಲಿ ಸರಿತಾ ಆಂಟಿ ಬಹಳ ಒತ್ತಾಯದ ನಂತರ ಕೇವಲ ಹೊರಗಿನಿಂದ ಮಾತ್ರ ಕ್ರಿಯೆ ನಡೆಸುವುದಾದರೆ ನಾನು ಒಪ್ಪಿಕೊಳ್ಳುತ್ತೇನೆ ಎಂದು ಹೇಳುತ್ತಾರೆ. ಆದರೆ ಒಪ್ಪಿಗೆ ಸಿಕ್ಕ ತಕ್ಷಣ ನಿತೀಶ್ ಕ್ರೂರ ಮೃಗದಂತೆ ವರ್ತಿಸಿ ಆಕೆಯ ಒಪ್ಪಿಗೆಯ ಗಡಿಯನ್ನು ಮೀರಿ ಒಮ್ಮೆಲೆ ಆಂತರಿಕವಾಗಿ ಪ್ರವೇಶಿಸುತ್ತಾನೆ. ನೋವಿನಿಂದ ಸರಿತಾ ಆಂಟಿ ಮೊದಲಿಗೆ ಕಿರುಚಿಕೊಂಡರು ನಂತರ ಆ ಕ್ಷಣವನ್ನು ಆನಂದಿಸಲು ಪ್ರಾರಂಭಿಸುತ್ತಾರೆ. ಎಲ್ಲವೂ ಮುಗಿದ ನಂತರ ನಿತೀಶ್ ಯಾವುದೇ ಸಂಶಯಕ್ಕೆ ಆಸ್ಪದವಿಡದಂತೆ ತನ್ನ ಅಮ್ಮ ಬರುವುದಕ್ಕೂ ಮುನ್ನವೇ ಮನೆಗೆ ಹಿಂದಿರುಗಿ ತಾನು ಮಾಡಬೇಕಾದ ಕೆಲಸಗಳನ್ನು ಮುಗಿಸುತ್ತಾನೆ. ರಾತ್ರಿ ಅವನ ಅಮ್ಮ ಸಂತೋಷದಿಂದ, "ನಿತೀಶ್, ಇವತ್ತು ರಾತ್ರಿ ಆರತಕ್ಷತೆ ಇದೆ, ನಾವಿಬ್ಬರೂ ಹೋಗೋಣ" ಎಂದು ಆಹ್ವಾನಿಸುತ್ತಾರೆ. ಅಚ್ಚರಿ ಎಂಬ ಹಾಗೆ ಆ ಆರತಕ್ಷತೆಗೆ ಸರಿತಾ ಆಂಟಿ ಸಹ ಬರುತ್ತಾರೆ. ಆ ಮೂವರು, ನಿತೀಶ್, ಅವನ ಅಮ್ಮ ಮತ್ತು ಸರಿತಾ ಆಂಟಿ ಒಟ್ಟಿಗೆ ಆರತಕ್ಷತೆಗೆ ಹೋಗಿ ಊಟ ಮಾಡಿ ಮನೆಗೆ ಹಿಂದಿರುಗುತ್ತಾರೆ. ನಂತರ ಅವರು ತಮ್ಮ ತಮ್ಮ ಮನೆಗಳಲ್ಲಿ ಸಂತೋಷದಿಂದ ನಿದ್ರಿಸುತ್ತಾರೆ. ಕೊನೆಯಲ್ಲಿ ಯಾವುದೇ ಉದ್ವಿಗ್ನತೆ ಅಥವಾ ಪಶ್ಚಾತ್ತಾಪದ ಲಕ್ಷಣ ಇಲ್ಲದೆ ಒಂದು ಸಾಮಾನ್ಯ ದಿನದಂತೆ ಕತೆ ಮುಕ್ತಾಯವಾಗುತ್ತದೆ. ಈ ಕಥೆಯಲ್ಲಿನ ಪಾತ್ರಗಳು ಮತ್ತು ಘಟನೆಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು?